Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ನಾನು ನಿಮಗೆ ವಡೆ ರೆಸಿಪಿ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಅದು ಯಾವ ವಡೆ ಅಂದರೆ ಅಲಸಂದಿ ವಡೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅಲಸಂದಿ ವಡೆ ಮಾಡೋದಕ್ಕೆ ನಾನು ಮಸಾಲೆಗೆ ಇಲ್ಲಿ ಏನೇನು ಹಾಕ್ಕೊತಾ ಇದ್ದೀನಿ ಅಂತ ತೋರಿಸ್ತೀನಿ. 4-5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟ್ ಕರಿಬೇವು ಹಾಕ್ಕೊಂಡಿದ್ದೀನಿ, ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಲಾಸ್ಟಿಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕದೆ ನೀಟಾಗಿ ಸಣ್ಣ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ಇದೇ ಥರ ಮಿಕ್ಸಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಸಣ್ಣ ಆಗಿದೆ, ಸ್ವಲ್ಪ ತರಿ ತರಿನೂ ಆಗಿದೆ, ಫುಲ್ಲು ಸಣ್ಣ ಏನೂ ಆಗಿಲ್ಲ. ಮತ್ತು ಅದೇ ಜಾರನ್ನು ಇಟ್ಬಿಟ್ಟು ನೆನೆಸಿ ಇಟ್ಕೊಂಡಿರ್ತೀವಲ್ವ ನಾವು ಅಲಸಂದಿ ಕಾಳನ್ನು ನೀರೆಲ್ಲ ಬಸಬೇಕು, ಒಂದು ಸ್ವಲ್ಪನೂ ನೀರಿರಬಾರ್ದು. ಇವಾಗ ನಾನು ಅಲಸಂದಿ ಕಾಳನ್ನು ಅದೇ ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ ನೋಡಿ. ಯಾವ ರೀತಿ ಅಂತಲೂ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಸ್ವಲ್ಪನೇ ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದೇ ಮಾಡ್ಕೊತ ರುಬ್ಕೊಳ್ಳಿ. ಫುಲ್ಲು ಸಣ್ಣ ಆಗೋ ಥರ ಮಾಡೋಕ್ಕೆ ಹೋಗಬೇಡಿ. ಫುಲ್ಲು ಸಣ್ಣ ಆಗಿಬಿಟ್ರೆ ಸ್ವಲ್ಪ ನೀರಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಥರ ನಾನು ಯಾವ ರೀತಿ ಹಾಕ್ಕೊತಾ ಇದ್ದೀನಿ ಅದೇ ರೀತಿ ನೀವು ಸ್ವಲ್ಪ ಸ್ವಲ್ಪನೇ ಆಫ್ ಮಾಡೋದು ಆನ್ ಮಾಡೋದೇ ಮಾಡ್ಕೊತ ಇರಿ. ಆವಾಗ ಚೆನ್ನಾಗಿ ಬರುತ್ತೆ ನೋಡಿ, ತರಿ ತರಿಯಾಗಿ ಬರುತ್ತೆ ಅಲಸಂದಿ ಕಾಳು. ಇಲ್ಲಿ ನೋಡಿ ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. 2 ಸಾರಿ ರುಬ್ಕೊಂಡಿದ್ದೀನಿ ನಾನು, ಅದಕ್ಕೆ ಮೇಲೆ ಕೆಳಗೆ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಗರಿ ಗರಿಯಾಗಿ ಬರುತ್ತೆ. ಇವಾಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ ಐಟಮ್ಸು, ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಮಸಾಲೆ ಐಟಮ್ಸ್ ಹಾಕ್ಕೊಂಡ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಹಾಕ್ಕೊಳ್ಳಿ. ಅದಾದ ನಂತರ ಕರಿಬೇವು ಹಾಕ್ಕೊಳ್ಳಿ. ಲಾಸ್ಟಿಗೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರ್ತೀವಲ್ವ ಈರುಳ್ಳಿನ, ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಖಾರದ ಪೌಡರ್ ಹಾಕ್ಕೊತಾ ಇದ್ದೀನಿ, ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು. ಖಾರದ ಪೌಡರ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ ನಂತರ ಈ ಥರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಲ್ತಿರ್ಬೇಕು ನೋಡಿ ಹಿಟ್ಟಲ್ಲಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿ ನೋಡಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬಾಂಡಲಿಗೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬಟ್ಟಲಲ್ಲಿ ನೀರು ತೊಗೊಳ್ಳಿ. ಒಂದು ಬಟ್ಟಲಲ್ಲಿ ಸ್ವಲ್ಪ ನೀರು ತಗೊಂಡು ಕೈಗೆ ಹಿಂಗೆ ಒರೆಸ್ಕೊಳ್ಳಿ.
ನೋಡಿ, ಇಲ್ಲಿ ಈ ಥರ ಕೈಗೆ ನೀರು ಒರೆಸ್ಕೊಂಡು ಈ ಥರ ತಟ್ಕೊಳ್ಳಿ. ತಟ್ಕೊಂಡು ನೀಟಾಗಿ ಒಂದೊಂದಾಗಿ ಸೈಡಿಗೆ ಬಿಡ್ರಿ, ಸೆಂಟ್ರಿಗೆ ಬಿಡಬೇಡಿ. ಯಾಕೆ ಅಂದರೆ ನೀರು ಹಚ್ಕೊಂಡಿರ್ತೀವಲ್ವ, ಸಿಡೋ ಸಾಧ್ಯತೆ ಇರುತ್ತೆ. ಈ ಥರ ಕೈಯಿಂದ ತಟ್ಕೊಂಡು ತಟ್ಕೊಂಡು ಎಂಡಿಗೆ ಸ್ವಲ್ಪ ಬಿಡ್ರಿ, ಚೆನ್ನಾಗಿರುತ್ತೆ. ಈ ವಡೆ ಹಾಕಿದ ತಕ್ಷಣವೇ ಹಿಂಗೆ ತಿರ್ವಾಕಕ್ಕೆ ಹೋಗಬೇಡ್ರಿ, ಯಾಕೆ ಅಂದರೆ ಅಂಟ್ಕೊಂಡಿರ್ತಾವಲ್ವ, ಮತ್ತು ತಿರ್ವಾಕಕ್ಕೆ ಹೋಗ್ಬಿಟ್ರೆ, ಹಿಂದೆಲ್ಲ ತಿರ್ವಾಕ್ಬಿಟ್ರೆ ಮತ್ತೆ ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀಟಾಗಿ ಸ್ವಲ್ಪ ಫ್ರೈ ಆಗೋವರೆಗೂ ಅಲ್ಲಿ ಎಣ್ಣೆಯಲ್ಲೇ ಬಿಡಿ. ನೋಡಿ, ಇಲ್ಲಿ ನಾನು ಸ್ಪೂನಿಂದ ಒಂದೊಂದೇ ತಕ್ಕೊತಾ ಇದ್ದೀನಿ, ಕೆಂಪಗಾಗಿದ್ದಾವೆ. ಸ್ವಲ್ಪ ಗ್ಯಾಸ್ನ ಸ್ಲೋ ಇಟ್ಕೊಂಡು ಬೆನ್ಸ್ಕೊಳ್ಳಿ, ಜೋರಾಗಿ ಇಟ್ಕೋಬೇಡಿ. ನೋಡಿ, ಇನ್ನೊಂದು ವಡೆ ಮಾಡಿದ್ದೀನಿ ನಾನು, ಇದು ತೂತು ವಡೆ ಮಾಡಿದ್ದೀನಿ ನೋಡಿ. ಏನಿಲ್ಲ, ಹಿಂಗೆ ತಟ್ಕೊತೀವಲ್ಲ, ನಡಕ್ಕೆ ಒಂದು ತೂತು ಹಾಕ್ಬಿಟ್ರೆ ಆಗೋಯ್ತು, ತೂತು ವಡೆ ಆಗಿಬಿಡ್ತವೆ ನೋಡಿ. ಈ ಥರನೂ ಮಾಡ್ಬೋದು, ಆ ಥರನೂ ಮಾಡ್ಬೋದು ನೋಡಿ. ಫೈನಲ್ ಆಗಿ ಪ್ಲೇನ್ ವಡೆ, ತೂತು ವಡೆ ರೆಡಿಯಾಗಿದೆ ನೋಡಿ. ಕಾಫಿ ಜೊತೆ ತಿಂದರೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ ನೋಡಿ. ವಡೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬಂದ್ರಲ್ಲ, ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ವಡೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.